ಅಂತೂ ಇಂತೂ ಹಂಗಾರ ಎಲ್ಲ ಇಲ್ಲೇ ಇದಾತ್ವ. ಸುಶೀಲಕ್ಕ, ನೀನು ಅಣ್ಣರ ಜೊತೆ ಮಾತಾಡ್ಬಿಡಂಗಾರ. ಏನಂತಾರ ನೋಡು ಅಣ್ಣ ಜಗ್ಗಪ್ಪನ್ನ. ಅದವ ಮಾತಾಡ್ತೇನಿ ನೋಡೋಣ ಏನಂತಾರ ಅವ್ರಟ. ನನ್ನ ನಿರ್ಧಾರ ಅಂತೂ ಒಪ್ಪಿಗೆನ ಐತವ. ಅಲ್ಲ, ನನಗೆ ಗಂಗಾ ಅಕ್ಕನ ಮನೆಗೆ ಕೊಡೋದಂದ್ರೆ ಭಾಳ ಖುಷಿನೇ ಯವ್ವ, ಹುರುಪ್ಲೆ ಕೊಡ್ತೇನೆ. ನಾನು ಒಂದೊಂದು ಎಷ್ಟೋ ಸಲ ಅನ್ಕೊಂಡೇನಿ ಮನಸ್ನ್ಯಾಗ, ಗಂಗಾ ಅಕ್ಕನ ಮಗ್ಗನ ಕೇಳ್ಬಿಡು ನನ್ನ ಮಗಳನ್ನ ಕೇಳ್ಬಿಡು ನನ್ನ ಅಂತೇಳಿ. ಆದ್ರೆ ಏನು ಅದೇನೋ ಅಂತಾರಲ್ಲ, ಲಡ್ಡು ಬಂದು ಬಾಯಿಗೆ ಬಿತ್ತಂತೆ, ಹಂಗಾತ್ ನನ್ನ ಜೀವನ.
ತಂಗ್ಯವ.
ತಂಗಿ ತಂಗಿ ನನ್ನ ಮುದ್ದು ತಂಗಿಯೇ, ಅಣ್ಣನ ಬೆನ್ನಿನ ಕುಸುಮರಿ ಗೊಂಬೆಯೇ, ಮನ್ನಿಸು ಇಲ್ಲವೇ ದಂಡಿಸು, ದಂಡಿಸು ಇಲ್ಲವೇ ಮನ್ನಿಸು, ಕೋಪ ಬಿಡು ನಗುವ ವರ ಕೊಡು, ಮೌನಾನ ಮಂದಾರವೇ. ಕೋಮಲಣ್ಣ.
ತಂಗ್ಯವ, ಅದು ನನಗೆ ಬರಾಕ ಆಗ್ಲಿಲ್ಲವ. ಏನು ಎಲ್ಲ ಅಕ್ಕಗಳು ಇಲ್ಲೇ ಅದಾರಲ್ಲ.
ಏನಪ್ಪ, ಹಾ ರಕ್ಷಾಬಂಧನ ಮುಗಿದು 4-5 ದಿನ ಆಗಕ್ ಬಂತು, ಈಗ ಬಂದಿಯಲ್ಲ ಮನೆಗೆ? ಹಾ.
ಇಲ್ಲಕ್ಕ, ಅದು ನಾನು ಊರಿಗೆ ಹೋಗಿದ್ನಿ, ನನ್ನ ಹೆಂಡತಿ ಊರಿಗೆ. ಅವ್ರ ಅಪ್ಪಗೆ ಆರಾಮಿರಾಕಿಲ್ಲಂತ ಅದಕ್ಕೆ ಹೇಳಿ ಕಳಿಸಿದ್ರು, ಹೋಗಿದ್ನಿ. ಆರಾಮಾತ, ಅದಕ್ಕೆ ಬನ್ನಿ. ಅದು ಬನ್ನಿ, ಇನ್ನು ಮನೆಗೆ ಬಂದ ಕೂಡ ಸುದ್ದಿ ಬಂತ. ನನ್ನ ಮಗಳು ಹೇಳ, ತಂಗಿಯವ್ವ ರಾಖಿ ಕಟ್ಟಾಕ ಬಂದಿದ್ಲು ಅಂತ ಹೇಳಿ. ಅದಕ್ಕೆ ಮತ್ತೆ ಬರ್ದ್ರ ಸಿಟ್ಟಾಕತಿ, ನಾನು ಭಾಳ ದಿವ್ಸ ಈ ಕಡೆ ಹಾದ್ರಿಕೆನ ಇಲ್ಲಲ್ಲ, ಅದಕ್ಕೆ ಬಂದು ಹೋದ್ರಾತಂತೇಳಿ ಬನ್ನಿ.
ಹೌದನ, ಚಲೋ ಆತ್ ಬಿಡಪ್ಪ. ಅಲ್ಲ, ಏನು ಮತ್ತೆ ನಾವು ತಂಗಿಗೆ ಏನಾರ ಉಡುಗೊರೆ ಕೊಡೋದಾಕತ್ತಂತೆ ಕೆಲಸ ಬರ್ಲಿಲ್ಲೇನೋ ಅನ್ಕೊಂಡ್ಬಿಟ್ಟು ಬಿಡಪ್ಪ ನಾವು.
ಹಾಗೇನಿಲ್ಲ ಅಕ್ಕ. ಮತ್ತು ಎಲ್ಲರೂ ಆರಾಮದ್ರಿ ಅಕ್ಕ? ನೀವು ಆರಾಮದ್ರನ?
ಹ್ಞೂನಪ್ಪ, ನಾವು ಆರಾಮದೇವಿ.
ಏನು ಎಲ್ಲರೂ ಕೂಡಿ ಜೋರು ಮಾತುಕತೆ ನಡೆಸಿರಂಗಾರ, ಏನು ಸಮಾಚಾರ?
ಅಯ್ಯ ಅಣ್ಣ, ಕುಂದ್ರ, ಮೊದ್ಲ ನೀರು ತರ್ತೇನೆ.
ಯವ್ವ, ನೀರು ಪಾರು ಏನು ಬೇಡ. ಈಗ ಮನಿಂದ ಎಲ್ಲ ಊಟ ಮಾಡ್ಕೊಂಡು ಎಲ್ಲ ಮಾಡ್ಕೊಂಡು ಚಾ ಪಾ ಎಲ್ಲ ಕುಡ್ದ ಬಂದನ್ನ. ಏನು ಬೇಡ, ಕುಂದ್ರಿ. ಅಕ್ಕಗಳು ಬಂದಾರ, ನಾನು ಅಟ್ ಮಾತಾಡ್ತೇನೆ.
ಏನಿಲ್ಲಪ್ಪ, ಹಂಗ ಇನ್ನೇನಿರ್ತತೆ ಕೋಮಲ. ಅದು ನನ್ನ ಮಗಳದು ಮದುವೆ ಫಿಕ್ಸ್ ಆತಪ್ಪ, ಅದಕ್ಕೆ ಹೇಳಿ ಹೋಗೋನು ನಮ್ಮ ಪುಷ್ಪಾರಾಣಿಗೆ ನಮ್ಮ ಸುಶೀಲ ಹೋಗ ಅಂತ ಕೆಲಸ ಬಂದು.
ಹೌದನೇ ಅಕ್ಕ, ಚಲೋ ಆತ್ ಬಿಡಂಗಾರ. ಏನು ಮಾಡ್ತಾನೆ ಹುಡುಗ?
ಕನ್ನಡ ಸಾಲಿ ಮಾಸ್ತರ್ ಅದಾನೆಪ್ಪ, 20,000 ರೂಪಾಯಿ ಪಗಾರ ತಿಂಗಳಿಗೆ. ಚಲೋ ಐತಿ, ಮಂತಾನು ಚಲೋ ಐತಿ, ಎಲ್ಲ ಚಲೋ ಐತಿ. ಅದಕ್ಕೆ ಆಕೆಗೂ ಇಷ್ಟ ಆತು, ಅವನಿಗೂ ಇಷ್ಟ ಆತು, ಒಪ್ಕೊಂಡ್ರು. ಮಾತುಕತೆನೂ ಎಲ್ಲ ಮುಗೀತು. ಇನ್ನೇನೈತಿ, ವಾಲ್ಗ ಊದ್ಸೆ ಬಿಡುದಲ್ಲ, ಅದಕ್ಕೆ ಹಣ್ಣು ಹಾಕೋದಿತ್ತ. ಮತ್ತು ನನ್ನ ಗೆಳತಿಯರಿಗೆ ಹೇಳಿದ್ರೆ ಹೆಂಗಪ್ಪ, ಮೊದಲ ಎಲ್ಲ ಬಿಟ್ರು ನಾ ಗೆಳತಾರನ್ನ ಬಿಡುದಿಲ್ಲ. ಅವ್ರಿಗೆ ಹೇಳಿ ಆಮೇಲೆ ಮುಂದಿನ ಕೆಲಸ ಮಾಡ್ರಾತಂತೇಳಿ ನಮ್ಮ ಪುಷ್ಪಾಗ ನಮ್ಮ ಸುಶೀಲಾಗ ಹೇಳಾಕ್ ಬನ್ನಿ.
ಹೌದನೇ ಅಕ್ಕ, ಚಲೋ ಆತ್ ಬಿಡಕ್ಕ. ಹಂಗೆ ನಮ್ಮ ರೂಪಕ್ಕಗೂ ಒಂದು ಗಂಡು ಹುಡುಕ್ಬೇಕಂತ ಅಂದ್ರೆ ಏನು ಒಟ್ಟು ಇದಾಗ್ವತ್ತು, ಹೊಂದಾಣಿಕೆ ಆಗ್ವತ್ತು, ಯಾಕೋ ಏನೋ.
ಅಯ್ಯಯ್ಯ ಕೋಮಲ, ನಾ ಹೇಳ್ತಾನ ತಪ್ಪು ತಿಳ್ಕೊಬೇಡ. ಕೈಯಾಗ ಬೆನ್ನಿ ಇಟ್ಕೊಂಡ ಊರೆಲ್ಲ ತುಪ್ಪಕ್ಕಾಗಿ ಅಲದ್ರಂತ ಹಂಗಾತ್ ಬಾಳೆ.
ಏನು ಹೇಳಕತ್ತಿ ಅಕ್ಕ ನೀನು?
ಗಂಗವಕ್ಕ, ಏನು ಏನಂತೀಯಲ್ಲ ಯಪ್ಪ, ನಾ ಹೇಳಿದಿಟ್ಟು ಗೊತ್ತಾಗ್ಲಿಲ್ಲ ನಿನಗ?
ಇಲ್ಲವಾ ಅಕ್ಕ, ಕರೇನ ಗೊತ್ತಾಗ್ಲಿಲ್ಲ ನನಗೆ. ಏನು ವಿಷಯ ಅಂತ ಹೇಳು.
ಅಲ್ಲಪ್ಪ, ಮನ್ಯಾಗ ನಿನ್ನ ಮಗನ ಅದಾನ, ಏನು ಕೆಲಸ ಮಾಡ್ತಾನೆ ಏನಪ್ಪ? ಮತ್ತೆ ನಿಮ್ಮ ಮನ್ಯಾಗ ನಿನ್ನ ಮಗ ಅದಾನ, ಅಲ್ಲ ನಮ್ಮ ರೂಪಾಗ ಹೊಂತಿರ್ಕಿಲ್ಲನ ಜೋಡಿ?
ಅಯ್ಯೋ ಶಿವನ ಯಕ್ಕ, ಗಂಗವಕ್ಕ, ನಿಜವಾಗ್ಲೂ ನಿಜವಾಗ್ಲೂ ನನಗೆ ಈ ವಿಷಯ ಹೊಳೆದಿರ್ಕಿನ ಇಲ್ಲ ಅಕ್ಕ. ನನ್ನ ಮಗ್ಗ ರೂಪಾನ್ ತಗೋಬೇಕನ್ನೋ ಯೋಚನೆನ ನನ್ನ ಕನಸು ಮನಸ್ಸಿನಾಗೂ ಬಂದಿರ್ಕಿಲ್ಲ ಅಕ್ಕ. ನೀ ಹೇಳಿದಾಗ ನನ್ನ ತಲೆಯಾಗ ಬಂತೆಕ್ಕ. ನನ್ನ ಮಗ್ಗಕ್ಕೆ ಏನಕ್ಕ ದೊಡ್ಡ ಇದೈತಿ, ನೌಕರಿ ಐತಿ. ಗೌರ್ಮೆಂಟ್ ಬ್ಯಾಂಕ್ನ್ಯಾಗ ಕೆಲಸ ಮಾಡ್ತಾನು. ಏನಿಲ್ಲ ಅಂದ್ರೂ ತಿಂಗಳಿಗೆ 50,000 ರೂಪಾಯಿ ಪಗಾರ ಐತಿ.
ಯವ್ವ ಯವ್ವ, 50,000 ಪಗಾರ ಐತೆ ನಿನ್ನ ಮಗ್ಗ?
ಹ್ಞೂ ಅಕ್ಕ, ನನಗೆ ಹೊಡೆದಿರ್ಲೇನೋ ಇಲ್ಲ ನೋಡುವ. ನಮ್ಮ ರೂಪನ ಅಲ್ಲ, ನಮ್ಮ ಪುಷ್ಪಕ್ಕ ಕೊಡ್ತಾಳ ಇಲ್ಲೋ?
ಏನ ಅಲ್ಲ, ನಂದು ಏನೈತಿ, ನನಗೆ ನನ್ನ ಮಗಳಷ್ಟು ಚಲೋ ಇದ್ರೆ ಸಾಕ. ಆದ್ರೆ ಏನ ನಿಮ್ಮನೆಗೆ ನಾ ಕೊಡಾಕ ಒಲ್ಲೆನ. ಯಾಕ್ಲಿ ಕೈ ಬಂತುತ್ತು ಬಾಯಿಗೆ ಬರ್ದಂಗೆ ಮಾಡಕತ್ತಿ, ಯಾಕೆ ಏನಾತು?
ಹಾಂ, ಆಕೆ ಯಾಕೆ ಒಲ್ಲೆ ಅನ್ನಕತ್ತಾಳ ಅಂತ ನನಗೆ ಗೊತ್ತೈತಿ. ನಾನು ಹೆಂಡ್ತಿ ಅಂತ ಬಜಾರ್ ಇದಾಳ ಅಂತನೂ ಗೊತ್ತೈತಿ. ನಾಳೆ ಈಕಿ ಮಗಳು ಅಲ್ಲಿ ಬಂದು ಇದ್ರೂ ನನ್ನ ಹೆಂಡ್ತಿ ಚಲೋ ನೋಡ್ಕೊಲ್ಲ ಅನ್ನೋದು ಗೊತ್ತೈತಿ ಈಕಿಗೆ. ಅದಕ್ಕೆ ಹೇಳಕತ್ತಾಳ ತಗೋ ಅಕ್ಕ. ಅಲ್ಲ, ಹೆಂಡ್ತಿ ನನ್ನ ಹೆಂಡ್ತಿ ಬಾಳೆ ಮಾಡ್ತಾನ ಇಲ್ಲಲ್ಲ. ಹಾಂ, ಅವರಿಬ್ರು ಗಂಡ ಹೆಂಡ್ತಿ ಬಾಳೆ ಮಾಡೋರು. ನನ್ನ ಮಗ್ಗ ನಿನ್ನ ಮಗಳು ಇಷ್ಟ ಆದ್ರೆ ಸಾಕ. ನನಗಂತೂ ಸೊಸಿ ಅಂತ ಅಂದ್ರೆ ಬಂಗಾರಂಗೆ ನೋಡ್ಕೋತೇನೆ. ಇನ್ನು ನನ್ನ ಮಗಳದಾಳ ಮಹಾರಾಣಿ ಇದ್ದಂಗೆ ಆಕಿ. ನನ್ನ ಮಾತಾಗಕ್ಕ ಅಚ್ಕಿನ ಕಡ್ಡಿ ತೆಗೆದು ಚಿಕ್ಕ ದಾಟೋದಿಲ್ಲ ಆಕಿ ಅಂತಾಕಿ ಆಕಿ. ಅವ್ರ ಅವ್ ಬೇಕಾದ ಮಾಡಿರ್ಲಿ, ಹರಿಬ್ರಹ್ಮ ಬಂದು ಹೇಳ್ಬೇಡವ ಇವತ್ತಿದನ್ನ ಅಂತಂದ್ರೆ ಆಕಿ ನನಗೆ ಬಂದು ಹೇಳಲ್ಲ ತೀರ್ಲಿ ಮಗಳಾಕಿ. ಅಷ್ಟು ನನ್ನ ಮಾತು ಕೇಳ್ತಾಳ ಆಕಿ. ಇನ್ನೇನೈತಿ ನನ್ನ ಹೆಂಡ್ತಿ ನಾವ ಮದುವೆ ಮಾಡ್ಕೊಂಡವ್ರು ತಣ್ಣಗೆ ಇರ್ತಾಳೆ. ಈ ವಿಷಯ ನನಗೆ ಹೊಳೆದಿರ್ಕಿನ ಇಲ್ಲ ನೋಡುವ, ಕನಸು ಮನಸ್ಸಿನಾಗೂ ಹೊಳೆದಿರ್ಕಿಲ್ಲ ಗಂಗವಕ್ಕ. ಮತ್ತು ಈಗ ನನಗೆ ನೀ ಹೇಳಾನ ಹೊಳಿತು ನೋಡಿ ಅಕ್ಕ. ಚಲೋ ಆತು ಬಿಡತ್ತ. ಹೆಂಗಾರ ಇದನ್ನೊಂದು ನೋಡುನ, ನಮ್ಮ ರೂಪಾಗ ನನ್ನ ಮಗನ ಕರ್ಕೊಂಬರ್ತಾನೆ. ನನ್ನ ಮಗನ ಒಪ್ಪಿಸಿ ಕರ್ಕೊಂಡ್ಬರ್ತಾನೆ. ನನ್ನ ಹೆಂಡತಿಗೂ ಸುದ್ದಿ ಹಚ್ಚೋದಿಲ್ಲ ಇದನ್ನ. ಕರ್ಕೊಂಡು ಬಂದು ಮೊದಲು ನಮ್ಮ ರೂಪಾನ ನೋಡುನ್. ನನ್ನ ಮಗ ಏನರ ಇಷ್ಟ ಆತಂದ್ರೆ ಹಾಂ ಉತ್ಸೋದನ ಮತ್ತು ವಾಲ್ಗ ನೋಡಂತೆ ಗಂಗವಕ್ಕ. ನಿನ್ನ ಮಗಳಕ್ಕಿಂತ ನನ್ನ ಮಗನ ಮದುವೆನ ಲಘು ಆಕೈತಿ ಮತ್ತೆ.
ಯಪ್ಪ, ಆಟ ಆದ್ರೆ ಸಾಕಪ್ಪ. ಇಲ್ಲೇ ಬಂದು ಒಳ್ಳೇದಾತು, ಎಲ್ಲ ನಾವು ಮಾತಾಡ್ದಂಗಾತು, ಎಲ್ಲ ಮಕ್ಕಳದನ್ನು ಮೆಟ್ಟಿಗೆ ತಕ್ಕೈತಲ್ಲ, ಮತ್ತೆ ಇನ್ನೇನೈತಿ?
ಆದ್ರೆ ಇನ್ನೂ ಒಪ್ಪಿಸ್ಬೇಕಲ್ಲ, ಹುಡುಗ ಹುಡುಗಿ ಒಪ್ಪಬೇಕು, ಎಲ್ಲ ನೋಡಬೇಕು, ಮಾತಾಡಬೇಕು. ಹಾಂ, ಹಂಗೆ ಸಡನ್ನಾಗಿ ನಾವು ನಿರ್ಧಾರ ತೊಗೊಳೋಕ್ಕಿಂತ ದೊಡ್ಡ ದೊಡ್ಡವ್ರು ನಿರ್ಧಾರ ತೊಗೊಂಡು ನಾಳೆ ಅವು ಮಕ್ಳು ನೋವ್ನ್ಯಾಗ ನರಳೋದು ಬೇಡಲ್ಲ. ಅದಕ್ಕೆ ಮೊದಲು ನನ್ನ ಮಗನ ನಾ ಕೇಳ್ತೀನಿ, ನಿಮ್ಮ ಮಗನ ನೀವು ಕೇಳ್ರಿ ಪುಷ್ಪಕ್ಕ, ಏನಂತಾರ ನೋಡೋಣ ಮಗಳನ್ನ.
ಆಯ್ತಣ್ಣ, ಅಷ್ಟ ಮಾಡೋಣ. ನನಗೂ ನನ್ನ ಮಗಳ ಮದುವೆ ಮಾಡಿಕೊಡ್ದ ಏನೋ ಒಂದು ಅದನ್ನು ಮಾಡ್ತಾನೆ ಇದನ್ನು ಮಾಡ್ತಾನೆ ಅಂತಾಳ. ಸುಳ್ಳ ಖಾಲಿ ಪುಕ್ಷಟಿ ಇದೆಲ್ಲ ಮಾಡೋದಕ್ಕಿಂತ ನನಗೆ ಇದ ಒಂದು ಚಲೋ ಅನಿಸ್ತೇನ. ಆತಲ್ಲ, ಮತ್ತೆ ಇನ್ನೇನೈತಿ? ಹಾಂ, ಕಂಕನ ಬಲ ಕೂಡಿ ಬಂತಂದ್ರೆ ಮದುವೆ ಆಗೋದು ಏನು ತಡ ಹತ್ತಲ್ಲ. ಹೆಣ್ಣು ಸಿಗುವಲು ಗಂಡು ಸಿಗುವಲು ಹೆಣ್ಣು ಸಿಗುವಲು ಇದ್ರಾಗ ಹೊಕ್ಕೇವಿ. ಕಂಕನ ಬಲ ಒಂದು ಕೂಡಿಸಿ ಬಂತು ತೀರ್ಥ, ಅದು ಹರಿಬ್ರಹ್ಮ ಬಂದ್ರು ನಿಂದ್ರಂಗಿಲ್ಲವ, ತಾಸಿನ್ಯಾಗ ತಾಸು ಮದುವೆ ಹೋಕ್ಕತಿ. ಹೌದು ನೋಡಕ್ಕ, ಎಲ್ಲರೂ ಕುಂತೀರಿ, ಚಾ ಮಾಡ್ಕೊಂಬರ್ತೇನೆ, ಅಟ್ಟು ಕುಡಿಯಂತ್ರೆ. ಚಾ ಎಲ್ಲ ಆದ ನಂತರ ಆತು ತಗೋಲಿ ಹಂಗಾರ.
ನೋಡೋಣ. ಕೋಮಲ ಹೋಗಿ ಮಾತಾಡಪ್ಪ ಮನ್ಯಾಗ, ಮಾತಾಡಿ ನಿನ್ನ ಮಗ ಒಪ್ಕೊಂಡ್ರೆ ಇಲ್ಲೇ ಈಕಿ ಮಗಳು ಒಪ್ಪಿಸ್ತಾಳ. ನೋಡು ಏನಾಕತ್ತು. ಬರೋದಾರ ನಾಡ್ದು ಚಲೋ ದಿನ ಆಯ್ತು, ಬಂದು ಹೋಗ್ರಿ.
ನಾಡ್ದೆ ಅಕ್ಕ, ನನ್ನ ಮಗ ಹ್ಞೂ ಅಂದ್ರೆ ನಾಳೆ ಕರ್ಕೊಂಬರ್ತಾನ ನೋಡು ಅಂತ್ರೆ. ಹಾಂ ಆಯ್ತು ತಗೋ ಅಕ್ಕ, ನಾನು ಬರ್ತಾನೆ, ಭಾಳ ಹೊತ್ತಾತ. ಪುಷ್ಪಕ್ಕ ಬರ್ತಾನೆ ಹಂಗಾರ.
ಹ್ಞೂ ಆಯ್ತಣ್ಣ. ಅಲ್ಲ ಈಗ ನಾ ಏನೋ ಒಪ್ಕೊಂಡೇನು ಬಿಡು, ಆದ್ರೆ ಗಂಗವ್ವಕ್ಕ ಅವ್ನ ಹೆಂಡ್ತಿದಾಳಲ್ಲ ವಿದ್ಯಾ ಅನ್ನೋಕೆ ಹೆಸರ ಭಾಳ ಅಂದ್ರೆ ಭಾಳ ಕೆಟ್ಟದಾಳ, ಬ್ರಹ್ಮ ರಾಕ್ಷಸ ಇದ್ದಂಗೆ ಅದಾಳ. ನಾಳೆ ನನ್ನ ಮಗಳನ್ನಲ್ಲಿ ಅವ್ರ ಮನ್ಯಾಗ ಇದ್ದು ಕೊಡ್ಬೇಕಲ್ಲ, ಆಕಿ ಜೀವನ ಮಾಡಿ ಕೊಡ್ಬೇಕಲ್ಲ. ಗಂಡ ಹೆಂಡತಿ ಮಧ್ಯಾಹ್ನ ಏನಾರ ತಂದು ಇಟ್ಟು ಏನಾರ ಇದನ್ನ ಮಾಡಬಾರ್ದು, ಅದಕ್ಕೆ ನನಗೆ ಚಿಂತೆ ಐತೈತಿ. ಏನೂ ಆಗೋದಿಲ್ಲ, ನಿನ್ನ ಮಗಳು ಪಕ್ಕಾ ಬೆರಿಕೆದಾಳ. ಹಾಂ, ಅಲ್ಲಿ ಇದ್ದು ಆಕಿ ಜೀವನ ಮಾಡಿ ತೋರಿಸ್ತಾಳ. ಯಾಕ ಇವ ನಿನ್ನ ಮಗಳನ್ನ ಮಗಳ ಗತೆ ನೋಡ್ಕೋತಾನ, ಹಂಗೆ ಮತ್ತು ಗಂಡನೂ ಚಲೋ ನೋಡ್ಕೋತಾನ. ಮತ್ತು ಇನ್ನೇನೈತಿ, ಎಲ್ಲ ಚಲೋ ಆಕೈತಿ, ಒಪ್ಕೋ. ಇಲ್ಲ ಅನ್ಬೇಡ, ಹುಚ್ಚಿಗತೆ ಬ್ಯಾಡ ಅನ್ಬೇಡ, ಎಲ್ಲ ಚಂದ ಆಕತಿ, ಜೀವನಾನು ಚಲೋ ಆಕೈತಿ. ನೋಡು, ವಿಚಾರ ಮಾಡಿ ನಿನ್ನ ಮಗಳು ಬರಾನ ಕೇಳು. ಹ್ಞೂ ಆಯ್ತಕ್ಕ. ನನ್ನ ಮಗಳು ಬರು ಹೊತ್ತಾತ, ಹೆಂಗಾರ ಮಾಡಿ ನಾಟಕ ಮಾಡಿ ಒಪ್ಪಿಸ್ಬೇಕೇನು. ಹ್ಞೂ ಕೃಷ್ಣ ನೀ ಬೇಗನೆ ಬಾರು, ಶ್ರೀ ಕೃಷ್ಣ ನೀ ಬೇಗನೆ ಬಾರು, ಓ ಗೋಪಿಲೋಲ ಬಾರು, ಶ್ರೀಕೃಷ್ಣ ನೀನು ಬಾರು. ಕರೆದರೆ ಬರುವ ಲಕುಮಿಯ ಮನವ ಕಲುಕತಲಿರುವ ಭದ್ರಾದೇಶ ಮನೆಯವನೇ ನೀಲ ಮನೋಹರ ಓಂಕಾರನೇ ಶ್ರೀನಿವಾಸನೇ ಶೇಷಾದ್ರಿಗಿರಿವಾಸ ಶ್ರೀರಮಣನೇ ಶ್ರೀಚಕ್ರ ಶ್ರೀ ಭೂಷಿತನೇ ಆತ್ಮಾಯ ದೇಹಾಯ ಆರಾಧನೆ. ಕರೆದರೆ ಬರುವ ಲಕುಮಿಯ ಮನ ಕಲುಕತಲಿರುವ. <laughs> ಇಷ್ಟು ಚೆನ್ನಾಗಿರುತ್ತಲ್ಲ ಕೃಷ್ಣನಾಡು, ನಂಗಂತೂ ಭಾಳ ಇಷ್ಟ. ಮಮ್ಮಿ ಡಾರ್ಲಿಂಗ್, ಮಮ್ಮಿ ಡಾರ್ಲಿಂಗ್. ಯವ್ವ ಯವ್ವ, ಯಾಕೆ ಅವ್ವ ಮಕ್ಕೊಂಡಾಳ ಇಷ್ಟೊತ್ತಿನಾಗ? ಮಕ್ಕಳಕ್ಕೂ ಅಲ್ಲ ಅಲ್ಲ, ಏನಾಯ್ತು ಅವಾಗ? ಯವ್ವ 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 ಬೇ ಯವ್ವ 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 ಯವ್ವ, ಅಯ್ಯ ಅವ್ವ ಬಂದೆ ನಮ್ಮ ಮಗಳ. ಅಯ್ಯ ಅಯ್ಯ ಮಗಳ, ಯವ್ವ ಏನಾಯ್ತು ಬೇ ನಿಂಗೆ? ಮಗಳ ನನಗೆ ಯವ್ವ ಎದಿ ಭಾಳ ಸಗತಿತ್ತ ಯವ್ವ, ಎದಿ ಸಾಕಷ್ಟು ನಸತಿತ್ತು. ಅದಕ್ಕೆ ಹೆಂಗೋ ನನಗೆ ಎದೆ ನುಸದಕ್ಕೆ ಆ ಕೋಮಲನ್ನ ಬರೋದಕ್ಕೆ ಚಾಟಾತು. ದವಾಖಾನೆ ಕರ್ಕೊಂಡು ಹೋಗಿ ಬಂದ್ರೆ ಯವ್ವ ನಾ ಇನ್ನು ಭಾಳ ದಿವ್ಸ ಬದುಕಲ್ಲ ಅಂತ ನನ್ನ ಮಗಳ. ಯವ್ವ ಏನು ಹೇಳಕತ್ತೀವಿ ನೀನು? ಹೌದು ನನ್ನ ಮಗಳ, ನನಗೆ ಭಾಳ ದಿನ ಬದುಕಲ್ಲ ಅಂತ ಎದ್ಯಾಗ ಹೋಲಾಗೈತಂತೆ ಯವ್ವ. ನಾನು ಇನ್ನು ಭಾಳ ದಿನ ಬದುಕುದಿಲ್ಲ ಅಂತ ಹೇಳಿ ಡಾಕ್ಟರ್ ಸಾಹೇಬ್ರು ಹೇಳಿರು ಯವ್ವ. ನನ್ನ ಮಗಳ ನಿನ್ನ ಮದ್ವೆ ನೋಡ್ಬೇಕನ್ನೋ ಆಸೆ ಒಂದು ಉಳಿತಲ್ಲ ಯವ್ವ ನನಗೆ, ನಿನ್ನ ಮದ್ವೆ ನೋಡ್ಬೇಕನ್ನೋ ಆಸೆ ನನಗೆ ಉಳಿತಲ್ಲ. ನೋಡಲ್ಲಿ ಚೀಲ ಹೀಗಿಟ್ಟ ಔಷಧ ಗುಳಿಗೆ ತೊಗೊಂಡು ಬರ್ತೀನಿ, ನಾಳೆ ಬರ್ತೇನೆ, ನನ್ನ ಕಡೆ ರೊಕ್ಕ ಇಲ್ಲ ಅಂತೇಳಿ ತೊಗೊಂಡು ಹೋಗ್ಯಾನ ಚೀಟಿ ಅನ್ನ. ಯವ್ವ ಏನು ಹೇಳಕತ್ತಿ ಬೇ? ಯವ್ವ ಇಲ್ಲ ಬೇ, ನಿನಗೇನು ಆಗೋದಿಲ್ಲ ಬೇ, ನೀ ಇಲ್ಲದ ನಾ ಬದುಕೋದಿಲ್ಲ ಬೇ. ಯವ್ವ ನೀ ಇಲ್ದ ನಾ ಬದುಕ್ತೇನೆ ಅನ್ಕೊಂಡು ಏನು ಬೇ? ಇಲ್ಲ, ನಾನು ನಿನ್ನ ಜೊತೆ ಬಂದ್ಬಿಡ್ತೀನಿ. ಆತು, ಅಪ್ಪನೂ ನಮ್ಮನ್ನು ಬಿಟ್ಟು ಹೋದ, ಅಪ್ಪಗೂ ಇದ ಎದೆ ನೋವು ಬಂದ ಸತ್ತೋದ. ನೀನು ಹಂಗೆ ಆಗತ್ತಿತ್ತಲ್ಲ ಬೇ ನಿನಗೂ. ಯವ್ವ ನಡಿ, ಮೊದಲು ದವಾಖಾನೆಗೆ ಹೋಗೋ ನಡಿ. ಯವ್ವ ಮಗಳ ದವಾಖಾನೆಗೆ ತೋರಿಸ್ಕೊಂಡು ಬಂದೀವಿ. ಹೋಗಿ ದವಾಖಾನೆ ತೋರಿಸ್ಕೊಂಡು ಬಂದು ಇಂಜೆಕ್ಷನ್ ಮಾಡಿಸಿ ಎಕ್ಸ್ರೇ ಮಾಡಿಸಿ ಎಲ್ಲ ಆತೇವ. ಎಲ್ಲ ಮಾಡಿ ಕೋಮಲನ್ನ ಎಲ್ಲ ಕೊಟ್ಟು ಈಗ ಗುಳಿಗೆ ತೊಗೊಂಡು ನಾಳೆ ಬರ್ತಾನೆ ಅಕ್ಕ ಅಂತ ಹೋದೆವ್ವ. ಅಯ್ಯ ಯಾಕಳಕತ್ತೀಯ ನನ್ನ ಮಗಳ? ನೀ ಹತ್ರ ನನಗೊಳ ಬರ್ತೈತಿ ನೋಡು. ನೀನು ಲಘುನ ಮದುವೆ ಆಗ್ಬಿಡವ್ವ. ನಿನಗೊಂದು ಗಂಡು ನೋಡ್ತಾನು ನನ್ನ ಮಗಳ, ನಾ ಇರುವಾಗ ನೀನು ಮದುವೆ ಆಗ್ಬಿಡವ್ವ. ನಿನ್ನ ಕಾಲಿಗೆ ಬೀಳ್ತೀನಿ. ಯವ್ವ ನನ್ನ ಕಾಲಿಗೆ ನೀ ಯಾಕೆ ಬೀಳ್ತೀವಿ? ಅಲ್ಲ, ನೀನು ಇಲ್ಲಿ ಸಾಯಾಕತ್ತಿ, ನಾನು ಮದುವೆ ಆಗ್ಬೇಕನ? ಏನಂತ ತಿಳ್ಕೊಂಡಿದ್ದೆ ನನ್ನ? ನಾನು ನಿನ್ನ ಮಗಳದೀನಿ, ನಿನಗೇನಾರ ಆದ್ರೆ ನಾ ಸುಖವಾಗಿ ಜೀವನ ಮಾಡ್ತೇನೆ ಅನ್ಕೊಂಡೇನ? ಇಲ್ಲ ಬೇ, ನಾನು ಸತ್ತೋಕ್ಕೇನಿ. ಮಗಳ ನನ್ನ ಜೊತೆ ನೀನು ಸಾಯ್ತೀನಿ ನಾನು ಮಾತಾಡಬಾರ್ದು, ಮಾತು ಕೊಡಿಲಿ ನೀನು. ನಾನು ಸಾಯ್ದ್ರೊಳಗಾಕೆ ಒಂದು ಮದುವೆ ಆಗಿ ಜೀವನ ಪೂರ್ತಿ ಸುಖವಾಗಿ ಸಂತೋಷವಾಗಿರ್ಬೇಕು. ನಿನ್ನ ಹೊಟ್ಟೆಗೆ ನಾ ಮತ್ತೆ ಹುಟ್ಟಿ ಬರಬೇಕು. ಅದಕ್ಕೆ ನೀನು ಮದುವೆ ಅಕ್ಕನಂತ ಒಪ್ಕೋವ. ಯವ್ವ ಏನು ಹೇಳಕತ್ತಿ? ನೀವು ಒಪ್ಕೋ, ನಾನು ಅವಾಗ ನೆಮ್ಮದಿಯಿಂದ ನಿದ್ದೆ ಮಾಡ್ತೇನೆ. ಯವ್ವ ನಾನು ಮಾತು ಕೊಡಕತ್ತೇನೆ ಬಿ, ನಾನು ಮದುವೆಯಾಗಿ ಸುಖವಾಗಿರ್ತೇನೆ ಬಿ. ಆದರೆ ನೀನು ಏನು ಚಿಂತೆ ಮಾಡಬೇಡ, ಆರಾಮಿರವ್ವ. ಹಾಂ ಹಾಂ ಹ್ಞೂನವ್ವ, ಈಗ ನೆಮ್ಮದಿ ಆತ ಆತೆವ್ವ. ಯವ್ವ ಯವ್ವ ಏನಾಗತ್ತದ ಬೇ? ಏನಿಲ್ಲ ಯವ್ವ, ಒಂದಿಟ್ಟು ತಿನ್ನೋ ಸೋಡಾ, ಆಮೇಲೆ ಒಂದಿಟ್ಟು ಲಿಂಬೆ ಅನ್ನ ಹಿಂಡ್ಕೊಂಬರ್ತೇನವ್ವ. ಯವ್ವ ಅದು ಬೇಡ, ಅದು ಇದು ಏನೋ ಐತೆ ಮನ್ಯಾಗ, ನೀರಾಗ ಹಾಕಿ ಕೊಡ್ಲೇನು ಬಿ? ಹ್ಞೂ ಆಯ್ತವ್ವ, ಇರ್ಬೆ ಮಾಡ್ಕೊಂಬರ್ತೇನೆ. ನೀನೇನು ತರಸ್ ಮಾಡ್ಕೋಬೇಡ. ಜಿಂಗ ಚಿಕಾಲಿ ಜಿಂಗ ಚಿಕಾಲಿ ನನ್ನ ಮಗಳು ಮದುವೆಗೆ ಒಪ್ಕೊಂಡ್ಲು. ಜಿಂಗ ಚಿಕಾಲಿ ಜಿಂಗ ಚಿಕಾಲಿ, ಮದುವೆ ಮದುವೆ ನನ್ನ ಮಗಳ ಮದುವೆ, ಹೆಂಗಾರ ಮಾಡಿ ನಾನು ಒಪ್ಸಿದ್ದೆ ಮದುವೆ. ಜಿಂಗ ಚಿಕಾಲೆ ಜಿಂಗ ಚಿಕಾಲೆ. ಯಾವ ಏನವ, ಯಾರು ಬಂದಾರಲ್ಲ ಬೇ? ಏನು ಸಪ್ಳ ಕೇಳಕತ್ತತಿ? ಇಲ್ಲ, ಲಘು ತಗೊಂಬ. ಹಿಂಗೆ ನಾಟಕ ಮೇಂಟೈನ್ ಮಾಡ್ಬೇಕು. <laughs> ನನ್ನ ಮಗಳು ನಂಬಿಟ್ಲು.
ಯಪ್ಪ, ಅವಸರ ಅವಸರವಾಗಿ ನನ್ನ ಯಾಕೆ ಇಲ್ಲಿ ಕರ್ಕೊಂಬಂದು? ಅಯ್ಯೋ ನನ್ನ ಮಗನ, ನಿನಗೊಂದು ಖುಷಿ ವಿಚಾರ ಹೇಳೋದೈತು, ಅದಕ್ಕೆ ನಿನಗೆ ಇಲ್ಲಿ ಕರ್ಕೊಂಬನ್ನಿ. ಅಲ್ಲೇ ನಿಮ್ಮವ್ವ ಅನ್ನೋ ರಾಕ್ಷಸ ಇರ್ತತಿ, ಆಕಿ ಏನು ಮಾತಾಡಕ್ಕೂ ಬಿಡಲ್ಲ, ಗ್ವಾಡ್ ಗ್ವಾಡಿಗೂ ಕಿವಿ ಹಚ್ಕೊಂಡು ನಿಂತಿರ್ತಾಳೆ. ಏನು ಮಾಡೋದು? ಅದಕ್ಕೆ ಇಲ್ಲಿ ಬಂದೇನಿ. ಒಂದು ವಿಷಯ ಹೇಳ್ಬೇಕಿತ್ತು. ಏನು ಹೇಳಪ್ಪ? ಅದು ಅದು ನನ್ನ ಮಗನ, ಅದೇನಂತಂದ್ರೆ ನಿನಗೆ ಈಗ ಬ್ಯಾಂಕ್ನಾಗೆಲ್ಲ ಪರ್ಮನೆಂಟ್ ಆಗೈತಲ್ಲಪ್ಪ? ಅಯ್ಯೋ ಯಪ್ಪ, ಇದನ್ನು ಹೇಳಾಕ ಇಲ್ಲಿ ಕರ್ಕೊಂಬಂದ್ಯಾನ? ಅದು ಹಿತ್ತಲ ಕಡೆ. ಅಲ್ಲಪ್ಪ, ನಾ ಹೇಳೋ ವಿಷಯ ಹೇಳು, ನಿನಗೇನು ಪರ್ಮನೆಂಟ್ ಆಗೈತೆ ಇಲ್ಲ? ಆಗೈತಲ್ಲಪ್ಪ, ಯಾಕೆ ಕೇಳಾಕತಿ? ಈಗ ಎಷ್ಟು ಕೊಡ್ತಾರಪ್ಪ ತಿಂಗಳಿಗೆ ಪಗಾರ? 25 ಕೊಡ್ತಾರಪ್ಪ. ಯಾಕೆ? ಬರೀ 25 ನಮ್ಮ ಮಗನ? ಹ್ಞೂ ಅಪ್ಪ, PF instalment ಅದು ಇದು ಸುಡುಗಾಡು ಸಂತಿ ಎಲ್ಲ ಕಟ್ ಮಾಡಿ ನನಗದು ಬಂದು ಕೈಗೆ ಹತ್ತೋದು 25ಪ್ಪ. ಆಮೇಲೆ ನಮ್ಗೆ ವಯಸ್ಸಾದ್ಮೇಲೆ ನಾವು ಕುಂತಿರ್ತೇವಲ್ಲ, ಅದಕ್ಕೆಲ್ಲ ಅವರು ನಮ್ಮಂತೆಲ್ಲ ಈಗ ತಕ್ಕೊಂಡಿರ್ತಾರಲ್ಲ, ಅದನ್ನು ಅದು ಅವಾಗ ಹಾಕಿ ಕೊಡ್ತಿರ್ತಾರೆ. ಮತ್ತು LIC ಅದು ಇದು ಅಂತ ಎಲ್ಲ ಅದ್ರಾಗ ಮಾಡಿರ್ತಾರಪ್ಪ. ಯಾಕೆ ಹಾಗಾಗಿ ನಮಗೆ ಬಂದದ್ದು ಹತ್ತೋದು 25, 25 ಅದೆಲ್ಲ ಕೂಡಿ ನಮ್ಮ ಇದಕ್ಕೆ ಹಾಕ್ತಿರ್ತಾರೆ ಅವರು. ಹಾಂ, ಹಂಗನ? ಇರ್ಲಿ ಬಿಡು, ಸಾಕು ಈಗ ನಿನಗೆ ಜೀವನಕ್ಕೆ ಆಕತ್ತಲ್ಲ ಅಷ್ಟ. ಹ್ಞೂನಪ್ಪ ಆಕೈತಿ. ಯಾಕೆ ಇದನ್ನೆಲ್ಲ ಯಾಕೆ ಕೇಳತ್ತಿ? ಇಷ್ಟು ದಿನ ಕೇಳಿಲ್ಲ. ಹಂಗಲ್ಲಪ್ಪ ನನ್ನ ಮಗನ, ಅದು ನಾನು ಅದು ನಿಂಗೆ ಗೊತ್ತಿಲ್ದ ಒಂದು ಹೆಣ್ಣು ನೋಡಿಬಿಟ್ಟೆನಪ್ಪ. ಅಪ್ಪ ಏನು ಹೇಳಕತ್ತಿ? ಅಲ್ಲ, ಒಮ್ಗಿಲೆ ನನ್ನ ಮದ್ವಿನಾ? ಇಲ್ಲಪ್ಪ, ನಂಗೀಗ ಮದುವೆ ಆಗೋ ಮನಸ್ಸೇ ಇಲ್ಲ. ನಾನೀಗ ಮದುವೆ ಆಗಬೇಕು ಅನ್ನತ್ತೀನೂ ಇಲ್ಲಪ್ಪ. ಅಲ್ಲ, ಮದುವೆ ಆಗಲ್ಲ ಅಂದ್ರೆ ಹೆಂಗೋ? ಮದುವೆ ವಯಸ್ಸಿಗೆ ಬಂದು ಮಗ ನೀನು, ಈಗ ಮದುವೆ ಆಗಲ್ಲ ಅಂದ್ರೆ ಇನ್ನು ಯಾವಾಗ ಮದುವೆ ಆಗ್ತೀಯ? ಅಪ್ಪ, ನಂಗೀಗ ಮದುವೆ ಆಗ್ಬೇಕನ್ನೋ ಯೋಚನೆನೂ ಬಂದಿಲ್ಲ. ನಾನು ನೋಡ್ತೀನಿ ಮುಂದೆ. ಈಗ ಇಷ್ಟು ಲಗು ಮದುವೆ ಆಗಂದ್ರೆ ಆಗೋದಿಲ್ಲಪ್ಪ ನಂಗೆ. ನಾನು ಈಗೆಲ್ಲ ಕೆಲ್ಸಕ್ಕೆ ಸೇರಿದ್ದೀನಿ, ಎಲ್ಲ ಆಗೈತಿ, ನಾನು ಈಗ ಮದುವೆ ಆಗೋದಿಲ್ಲ. ಹ್ಞೂ, ನನಗೀಗ ಇಷ್ಟ ಇಲ್ಲಪ್ಪ. ಹಂಗಲ್ಲ, ಇಷ್ಟ ಇಲ್ಲ ಅಂತಂದ್ರೆ ಹೆಂಗಪ್ಪ? ನೋಡು, ನಿನಗೆ ಒಂದು ವಿಷಯ ಹೇಳೇನ. ಮೊನ್ನೆ ನಮ್ಮ ಮನೆಗೆ ಒಬ್ಬಾಕಿ ಹೆಣ್ಮಗಳು ಬಂದಿಲ್ಲ ಅಂತ ಅಂದ್ರಲ್ಲ, ಆಕಿನ ನೋಡಿದೆಯಲ್ಲ, ಅವ್ರ ಮಗಳ ಆಕಿ ನನ್ನ ತಂಗಿ ಆಗ್ಬೇಕಪ್ಪ. ಯಪ್ಪ, ನಿನ್ನ ಕಾಲಿಗೆ ಬೀಳ್ತೇನೆ ನನ್ನ ಮಗನ. ನನಗೆ ನಿನ್ನಗ ಆಕಿನ ತೊಗೋಬೇಕನ್ನೋ ಕನಸು ಮನಸ್ಸಿನಾಗ ಅನ್ಕೊಂಡಿರ್ಕಿಲ್ಲ. ಆದ್ರೆ ಇವತ್ತು ಅವ್ರ ಮನೆಗೆ ಹೋದಾಗ ಹಂಗೆ ಒಬ್ಬರಿಂದ ಸುದ್ದಿ ಗೊತ್ತಾತ. ಅಲ್ಲ, ಊರ ಕೈಯಾಗ ಬೆಣ್ಣೆ ಹಿಡ್ಕೊಂಡು ತುಪ್ಪಕ್ಕಾಗಿ ಹಿಟ್ಟು ಯಾಕೆ ಅಲ್ಯಾಕತಿ ಅಂತ ಕೆಸ ಕೇಳಿರ. ಹಾಗಾಗಿ ನಾನು ಅವಾಗ ನನಗೆ ಗೊತ್ತಾತ, ನಿನ್ನ ಅಲ್ಲ ಮನ್ಯಾಗ ಇದ್ಕೊಂಡು ಆ ಹುಡುಗಿ ಭಾಳ ಚಂದ ಐತಿಪ್ಪ ನೋಡಾಕ, ದಂತದ ಗೊಂಬೆ ಆಗೈತಿ. ಹಾಂ, ಮತ್ತು ಎಷ್ಟು ಚಂದ ಐತಿ ಗೊತ್ತೈತನ, ಮಾತಾಡೋಕ್ಕೂ ಅಷ್ಟು ಚಂದ ಐತಿ, ಕೆಲಸ ಬಗಸಿ ಎಲ್ಲ ಬರ್ತೈತೆಪ್ಪ. ನಾಳೆ ಆಕಿ ಎಲ್ಲ ಸುಧಾರಿಸ್ಕೊಂತ ಹೊಕ್ಕಳಪ್ಪ ಮನ್ತನ, ಹಂಗೆ ಅದಾಳ ಹುಡುಗಿ, ಭಾಳ ಚಲೋ ಐತೆಪ್ಪ, ಜೀವನ ಚಲೋ ಆಕೈತಿ. ಮಾತು ಕೊಟ್ಟು ಬಂದ್ಬಿಟ್ಟನು ನನ್ನ ಮಗನ, ನೀನು ಕೇಳ್ದ ಒಂದು ಮಾತನ್ನು ಕೇಳ್ದ ಮಾತು ಕೊಟ್ಟು ಬಂದ್ಬಿಟ್ಟೆ, ನೀನು ಒಪ್ಕೋತಿ ಅನ್ನೋ ಕಾರಣಕ್ಕೆ. ಅಲ್ಲ, ನನ್ನ ಮೇಲೆ ಆನಾಗಿತ್ತಪ್ಪ. ಯಪ್ಪ, ಎಲ್ಲ ತಂದೆ ತಾಯಿ ಮಾಡೋದೇ ಇದೆ ನೋಡು ಮೊದಲು. ನನ್ನ ಮೇಲೆ ಆನೆಗೈತಿ, ನನ್ನ ಮೇಲೆ ಆನೆಗೈತಿ ಅಂತ ನಮ್ದು ಆಸೆ ಕನಸುಗಳನ್ನ ಏನೂ ಯೋಚನೆನ ಮಾಡೋದಿಲ್ಲನ. ಇಷ್ಟು ಲಗು ಮದುವೆ ಆಗಂದ್ರೆ ಹೆಂಗೆ ಆಕತ್ತಪ್ಪ? ಆಗುದಿಲ್ಲ ನಂಗೆ ಮದುವೆ ಆಗಕ್ಕೆ. ಅಲ್ಲ, ನಾನು ಆ ಹುಡುಗಿ ನೋಡಿ ಈಗಾರ ಇಷ್ಟಪಡಾತೀನಿ, ಮದುವೆ ಆದ್ರೆ ಅವಳನ್ನ ಆಗ್ಬೇಕಂತ ಮನಸ್ಸಲ್ಲಿ ಅನುಕೂಲ ಆಕತ್ತೀನಿ. ಅಷ್ಟರಲ್ಲಿ ಅಪ್ಪ ಇಲ್ಲಿ ಮದುವೆ ಯೋಚನೆ ಮಾಡಕತ್ತಾರಲ್ಲ, ನನ್ನ ಆಸೆ ಕನಸುಗಳಿಗೆ ಏನು ಬೆಲೆನೇ ಇಲ್ಲನ? ಅಲ್ಲಪ್ಪ, ಇಷ್ಟು ಯೋಚನೆ ಮಾಡಕತ್ತಿಲ್ಲ ಮಗನ, ನೀ ಏನರ ಯಾವ್ದಾರ ಹುಡುಗಿನ ಇಷ್ಟಪಡಕತ್ತೀನಪ್ಪ? ಚೇಚೆ ಇಲ್ಲಪ್ಪ, ನಾನು ಯಾವ ಹುಡುಗಿನ ಇಷ್ಟಪಡಲಿ? ಇಲ್ಲ, ಆದ್ರೆ ನಂಗೆ ಇಷ್ಟು ಲಘು ಮದುವೆ ಆಗಕ್ಕೆ ಇಷ್ಟ ಇಲ್ಲಪ್ಪ, ಅದಕ್ಕೆ. ನೋಡಪ್ಪ, ನಾನು ನಿನಗೊಂದು ಮಾತು ಹೇಳೇನ ಮಗನ, ನಾನು ನಿನ್ನ ಅಪ್ಪಾಗಿ ನಿನ್ನ ಕೈ ಒಡ್ಡಿ ಬೇಡ್ಕೊಳತ್ತೀನಿ. ಯಾಕೆ ಗೊತ್ತೈತನ, ನಾವು ಇಷ್ಟರ ಮಟ್ಟಿಗೆ ಬರ್ಬೇಕಂದ್ರೆ ನಿಮ್ಮವ್ವ ಎಲ್ಲ ಮರ್ತಾಳ ಮಾಡುದ. ಅವ್ರ ಅದಾರಲ್ಲ ಮೊನ್ನೆ ಬಂದಿರಂದು ಅವ್ರ ಆ ಹುಡುಗಿ ಅಪ್ಪ, ಆ ಹುಡುಗಿ ಅಪ್ಪ ನಮಗೆ ಕೈ ಹಿಡಿದು ಮ್ಯಾಲಕ್ಕೆತ್ಯಾನ. ನಿಮ್ಮವ್ವ ನಾವು ಇದ್ದಾಗ ಎನ್ನ ಎನ್ನ ಅಂಥೇಳಿ ಏನು ಮನೆಗೆ ಬರ್ರಿ ಅನ್ನ ಊಟ ಮಾಡಿ ಅವ್ರನ್ನ ಆಕಿನೂ ಹೆಂಗೆ ಕರಿತಿದ್ದು ಎಲ್ಲ ಮಾಡ್ತಿದ್ಲು. ಹಾಂ, ಎಲ್ಲ ಮಾಡಿಕೊಂಡು ಅವ್ರ ಹತ್ರ ಎಲ್ಲ ಆಸ್ತಿ ಅಂತಸ್ತು ಎಲ್ಲ ನಮ್ಗೆ ಎಷ್ಟು ಕೊಟ್ಟಾನ ಗೊತ್ತೈತನ, ಅವ್ರ ಹೆಂಡ್ತಿಗೆ ಸುದೇ ಗೊತ್ತಿಲ್ಲ. ಅಷ್ಟು ನಮ್ಗೆ ಆಸ್ತಿ ಅಂತಸ್ತು ಕೊಟ್ಟು ನಮ್ಮ ಕೈ ಹಿಡಿದು ಮೇಲಕ್ಕೆ ಎತ್ತಿದ್ದ. ನಾವು ಕೆಳಗಿದ್ದವ್ರನ್ನ ನಮ್ಮನ್ನು ಮೇಲಕ್ಕೆ ಇಲ್ಲಿವರೆಗೂ ಬರೋಂಗೆ ಮಾಡಿದ್ದ ಅವರಪ್ಪನ. ಆದ್ರೆ ಈಗ ಹುಡುಗಿಗೆ ಅವರಪ್ಪ ಏನೂ ಮಾಡಲಿಲ್ಲ, ಎಲ್ಲ ಇದು ಮಾಡಿರಾತು ಮಾಡಿರಾತು ಅಂದ್ಕೊಂಡು ಸತ್ತು ಹೋಗ್ಬಿಟ್ಟ. ಈಗ ಹುಡುಗಿ ಅವ್ರ ಅವ್ವ ಪಾಪ ಅನಾಥರಾಗ್ಯಾರ, ತಿನ್ನಕ್ಕೂ ಅವ್ರಿಗೆ ಅಷ್ಟು ದುಡ್ದಾಗನ ತಿನ್ಬೇಕನ್ನೋ ಇದೈತಿ, ಹಂಗೆ ಪರಿಸ್ಥಿತಿ ಐತೆ ಅವ್ರದ್ದು. ಅಂಥದ್ರಾಗ ನಾನು ನನ್ನ ಮಗ್ಗ ಅವ್ರ ಮಗಳನ್ನ ಮಾಡ್ಕೊಂಡ್ರೆ ಆಯಿತು ಅನ್ನೋ ಕಾರಣಕ್ಕೆ ಮಾತು ಕೊಟ್ಟು ಬಂದ್ಬಿಟ್ನಿಪ್ಪ. ನಿನ್ನ ಕೈ ಮುಗಿತೀನಿ, ನನ್ನ ಮಾತು ಅವ್ರ ಮುಂದೆ ನನ್ನ ಕೆಟ್ಟವ್ನು ಮಾಡಬೇಡಪ್ಪ, ಹೆಂಗಾದ್ರೂ ಮಾಡಿ ಈ ಮದುವೆಗೆ ಒಪ್ಕೊ ನನ್ನ ಮಗನ. ನಿಮ್ಮ ಅವ್ವನಂಥ ರಾಕ್ಷಸಿನ ಸುಧಾರ್ಸೋಕೆ ಆ ಹುಡುಗಿನ ಸರಿ ಅದಾಳ, ಒಪ್ಕೊಂಡ್ರೆ ನನಗೆ ಪುಣ್ಯ ಬರ್ತೈತಿ ಮಗನ, ಒಪ್ಕೋತೀಯನ? ಯಪ್ಪ, ನೀ ಹಿಂಗೆ ಮಾತಾಡಿ ನಾನು ಇಕ್ಕಟ್ಟಿನಾಗ ಸಿಗಿಸ್ಬಿಟ್ಟು ಏನು ಮಾಡ್ಬೇಕಂತನೂ ಗೊತ್ತಾಗತ್ತಿಲ್ಲಪ್ಪ. ಅಲ್ಲ ಅದು ಅದು ಅಪ್ಪ ಪ್ಲೀಸ್ ಒಪ್ಕೊಂಡೇನಂತ ಹೇಳಪ್ಪ ನನ್ನ ಮಗನ, ಮಾತು ಕೊಡು, ಆ ಹುಡುಗಿನ ಮದುವೆ ಆಗ್ತೀನಂತ ಮಾತು ಕೊಡಪ್ಪ. ಅಪ್ಪ ಅದು ಅದು ಸರಿನಪ್ಪ. ಅಯ್ಯೋ ನನ್ನ ಮಗನ, ನನಗೆ ಬಹಳ ಖುಷಿ ಆತಪ್ಪ. ನನ್ನ ಮನಸ್ಸಿನ ನೋವನ್ನ ಯಾರಿಗೆ ಹೇಳ್ಕೊಳ್ಳಿ? ಅಪ್ಪನ್ಗೆ ಆ ಹುಡುಗಿಗೆ ಒಪ್ಪಿಗೆ ಕೊಟ್ಟು ಬಂದಿದ್ದಕ್ಕೆ ಆಯಿತು ಅಂದರು. ಈಗ ನಾನು ನನ್ನ ಹುಡುಗಿನ ಇಷ್ಟಪಟ್ಟಿದ್ದು ಹುಡುಗಿನ ಇಲ್ಲೇ ಮರ್ತು ಬಿಡೋದ, ಅಲ್ಲೇ ಚೂಟ್ ಬಿಡ್ಲ, ಏನು ಮಾಡಲಿ ಮಗನ? ನಾಳೆನ ತಯಾರಾಗು, ಆ ಹುಡುಗಿನ ನೋಡಕ್ಕೆ ಹೋಗೋಣ. ಇಲ್ಲಪ್ಪ, ನನಗೆ ನೋಡೋದು ಇಷ್ಟ ಆಗಲ್ಲ. ನಿನ್ನ ನೋಡಿ ಹುಡುಗಿ ಇಷ್ಟ ಆಗೈತಲ್ಲ ಅಷ್ಟೇ ಸಾಕು. ನನಗೆ ಹುಡುಗಿನ ನೋಡೋಕೆ ಬರೋದು ಹೋಗೋದು ಇದೆಲ್ಲ ಬೇಡಪ್ಪ. ಹಂಗಂತೇನೆ? ಆಯ್ತು ಹಂಗಾರೆ ನಿಮ್ಮ ಅವ್ವಾಗ ನಾನು ನಿಮ್ಮ ತಂಗಿ ಹೋಗಿ ಬರ್ತೇವೆ, ನೀ ಏನು ಬರೋದಿಲ್ಲನ? ಹಾಂ ಅಪ್ಪ. ಅದು ಹೆಂಗೆ ಆಕತಿ ಹುಚ್ಚು? ಅಲ್ಲ ಹುಡುಗಿ ನಿನ್ನ ನೋಡೋದು ಬೇಡನ? ಅಲ್ಲ ಹುಡುಗಿ ನೀನು ನೋಡಿದ್ರೆ ಹೆಂಗೆ? ಅದಕ್ಕೆ ನಡಿ, ನಿನ್ನ ಮೊದಲು ಅಲ್ಲಿ ಕರ್ಕೊಂಡು ಹೋಗ್ತೀನಿ, ನೀನು ನೋಡಿ ಹುಡುಗಿ ಒಪ್ಪೋಳಿ, ಆಕಿನಿಗೂ ಗೊತ್ತಿಲ್ಲ ವಿಷಯ. ಆಯ್ತಪ್ಪ, ಬರ್ತೀನಿ.